ಆದ್ದರಿಂದ ನಿಮ್ಗೆ ಅನುಮಾನ ಬಂದಾಗೆ ಒಬ್ಬ ವೈದ್ಯ ಯಾರ ಹತ್ರ ಹೋಗಬೇಕು? ಫಸ್ಟ್ ನಿಮ್ಮ ಫ್ಯಾಮಿಲಿ ಡಾಕ್ಟ್ರು, ಅದಾದಮೇಲೆ ನಾವು ಸ್ಪೆಷಲಿಸ್ಟ್ ಇರ್ತೀವಿ. ಈಗ ನೋಡಿ, ಬ್ರೆಸ್ಟ್ನೊಳಗೆ ಲಂಪ್ ಬಂದರೆ ಗೈನಕಾಲಜಿಸ್ಟ್ ಅಲ್ಲ, ಲೇಡಿ ಡಾಕ್ಟ್ರಲ್ಲ. ನೀವು ಹೆಣ್ಮಕ್ಳನ್ನ ನಾಚಿಕೊಂಡು ಅವ್ರ ಹತ್ರ ಹೋದರೆ ನಿಮ್ಮ ಡಯಾಗ್ನೋಸ್ ಆಗಲ್ಲ, ಅದು ಅವರ ಸ್ಪೆಷಾಲಿಟಿ ಅಲ್ಲ, ನನ್ನ ಸ್ಪೆಷಾಲಿಟಿ. ಅದೇ ಗರ್ಭಕೋಶದ ಮೂತಿ ರಿಸರ್ಚ್ ಮಾಡೋ ಕೆಂಪು ಹೋಗುತ್ತೆ ಡಾಕ್ಟ್ರೆ, ಯಾಕೋ ಈ ನಡುವೆ ಬಿಳಿ ಬಟ್ಟೆ ಜಾಸ್ತಿ ಆಗ್ತದೆ, ಅದು ನಾನು ಗೈನಕಾಲಜಿಸ್ಟ್ ಕರ್ತೀನಿ. ಯಾಕಂದರೆ ನಾನು ಹೆಂಗೆ PR ಮಾಡ್ತೀನೋ ಅವರು PV per vaginal examination ಮಾಡಿ ಅಲ್ಲೇನಾದರೂ ಇದೆಯಾ ಅಂತ ಕಂಡುಹಿಡ್ಕೋತಾರೆ. ಪ್ರತಿ ಕ್ಯಾನ್ಸರ್ಗೂ ಒಂದಲ್ಲ ಒಂದು ರೀತಿಯ ರೋಗ ಲಕ್ಷಣಗಳಿರ್ತವೆ. ನಿಮ್ಮ ದೇಹದಲ್ಲಿ ಎಲ್ಲೇ ಯಾವುದೇ ಗಡ್ಡೆ ಕಾಣಿಸ್ಕೊಳ್ಳಿ, ಅದನ್ನು ನಮ್ಮ ಹತ್ರ ತೋರಿಸ್ಬೇಕು. ಅನೇಕ ಗಡ್ಡೆಗಳು ಬಿನೈನ್ ಅಂತೀವಿ. ಇವಾಗ ಲೈಪೋಮ, ಚರ್ಬಿ ಗಂಟು, ನ್ಯೂರೋಫೈಬ್ರಮ್ಮ, ಚರ್ಬಿ ಗಂಟು, ಅದು ಕ್ಯಾನ್ಸರ್ ಆಗಲ್ಲ. ಆದರೆ ಕೆಲವರಿಗೆ ಎಪಿಥೀಲಿಯಮ್ ಅಂತ ಇರುತ್ತೆ, ಅದೆಲ್ಲ ನಿಮಗೆ ಗೊತ್ತಾಗಲ್ಲ, ನನ್ನ ಮಾತು ಕೇಳಿ ಅಷ್ಟೇ. ಎಲ್ಲೋ ಉಗುರು ಕೆಳಗಡೆ ಕಪ್ಪು ಮಚ್ಚೆ ಇರುತ್ತೆ, ಅದು ಈ ನಡುವೆ ಯಾಕೋ ದೊಡ್ಡದಾಗ್ತಾ ಇದೆ ಅಂದರೆ ಮೆಲನೋಮ ಇರಬೇಕು. ನಿಮ್ಮ ಕಣ್ಣಿನಲ್ಲಿ ಆ ಕಪ್ಪು ಇದರಿಂದ ಒಂದು ಕ್ಯಾನ್ಸರ್ ಬರುತ್ತೆ. ಇಂಥವು 108 ನನಗೆಲ್ಲ ಗೊತ್ತಿರುತ್ತೆ. ಇಡೀ ದೇಹದಲ್ಲಿ ಎಲ್ಲೆಲ್ಲಿ ಕ್ಯಾನ್ಸರ್ ಬರುತ್ತೆ, ಕ್ಯಾನ್ಸರ್ ಆಫ್ the penis ಗೊತ್ತು, ಕ್ಯಾನ್ಸರ್ ಆಫ್ the prostate ಗೊತ್ತು, ಇಂಥ 108. ಸೊ ನಿಮಗೆ ಜನರಲಿ ಹೇಳಬೇಕು ಅಂದರೆ loss of weight and loss of appetite, ಹಸಿವೆ ಕಡಿಮೆ ಆಗೋದು, ತೂಕ ಕಡಿಮೆ ಆಗೋದು, ಇದು ನೀವು ತಕ್ಷಣ ಯೋಚನೆ. ಇದು ಒಂದೇ ಕಾರಣ ಅಲ್ಲ, ಡಯಾಬಿಟಿಸ್ ಶುರುವಾಗಿರ್ಬೋದು, TB ಬಂದಿರ್ಬೋದು, ಬಟ್ ನಾನು ಸ್ಪೆಷಲಿಸ್ಟು, ನಾನು ಕಂಡುಹಿಡಿತೀನಿ, ನೀವು ಹೆದರ್ಕೊಳಕ್ಕೆ ಹೋಗ್ಬಾರ್ದು. ಯಾಕೋ ನಡುವೆ ವೆಯ್ಟ್ ಕಡಿಮೆ ಆಗಿದೆ ಅಂದರೆ ಬನ್ನಿ ನಮ್ಮ ಹತ್ರ ಬರಬೇಕು, ನಾವು ನಿಮಗೆ ಪರೀಕ್ಷೆ ಮಾಡಬೇಕು. ಆ್ಯಂಡ್ ಅವಲೇ ಹೇಳ್ದೆ, ಕಿವಿ ಒಳಗೆ ಬ್ಲಡ್ಸ್, ಎಲ್ಲೇ ಆರಿಫೈಸ್ನ ಬ್ಲಡ್ ಬರಲಿ ಒಂದು ಟೆಸ್ಟ್ ಆಗಬೇಕು. ನಿಮ್ಮ ಮೂಗ್ನ ಬರಲಿ, ಗಂಟ್ಲನ್ನ ಬರಲಿ, ಬಾಯಿನ ಬರಲಿ, ಕಿವಿ ಒಳಗೆ ಬರಲಿ, ನವರಂಧ್ರಗಳಲ್ಲಿ ಎಲ್ಲೇ ರಕ್ತ ಬಂದರೂ ಕೂಡ ನೀವು ಕೇರ್ಫುಲ್ಲಾಗಿರಬೇಕು, ಅದು ಇಂಪಾರ್ಟೆಂಟು. ಇನ್ನು ಎಷ್ಟೋ ಜನಕ್ಕೆ ಮಲಬದ್ಧತೆ, ಎಷ್ಟು ಪರ್ಟಿಕ್ಯುಲರ್ಲಿ ವಯಸ್ಸಾದವರಿಗೆ ಮೋಷನ್ನೇ ಆಗಲ್ಲ, ಅಪರೂಪಕ್ಕಾದರೆ ಒಂಚೂರು ಬ್ಲಡ್ ಬರುತ್ತೆ. ಅವಾಗೆ ಈ ದೊಡ್ಡ ಕರಳಿನ ಕ್ಯಾನ್ಸರ್ ಇರ್ಬೋದು. ನಮ್ಗೆ ಅವು ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ, ಕೆಲವು ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ, ಅದರ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ನಮ್ಮಲ್ಲಿ ಡಯಾಗ್ನೋಸಿಸ್ ಅಂತೀವಿ, ಕಾಯಿಲೆ ಕಂಡುಹಿಡಿಯಬೇಕಾದ್ರೆ ರೋಗ ಲಕ್ಷಣಗಳು, ಆಮೇಲೆ ನಮ್ಮ ಪರೀಕ್ಷೆ, ನಾವು ಎಕ್ಸಾಮ್ ಮಾಡ್ತೀವಲ್ಲ ಅದರ ನನಗೆ ಗೊತ್ತಾಗುತ್ತೆ, ನಾನು ಮುಟ್ಟಿರೋ ಗೊತ್ತಾಗುತ್ತೆ, ಬ್ರೆಸ್ಟ್ ಲಂಪು ಇದು ಕ್ಯಾನ್ಸರು ಅಲ್ಲ ಅಂತ ನನ್ನ ಕೈಯೇ ಕಂಡುಹಿಡಿಯುತ್ತೆ. ಅದಾದಮೇಲೆ ಕನ್ಫರ್ಮ್ ಮಾಡ್ತೀವಿ ನೋಡಿ ಯಾವತ್ತು. ಅದಕ್ಕೆ ನಾನು ಹೇಳೋದು, ಈ ಕ್ವ್ಯಾಕ್ಸು ಸುಮ್ಮನೆ ನಾನು ಹಂಗೆ ಕಂಡುಹಿಡಿದು ಬಿಡ್ತೀನಿ ಅವೆಲ್ಲ ಆಗಲ್ಲ. ಎಕ್ಸಾಮ್ ಮಾಡಿದ್ದಾದಮೇಲೆ ಇನ್ವೆಸ್ಟಿಗೇಷನ್ ಅಂತೀವಿ. ಮಿನಿಮಲ್ ಇನ್ವೆಸ್ಟಿಗೇಷನ್ ಅಂದರೆ ಇವತ್ತು ಅಲ್ಟ್ರಾಸೌಂಡು, ಅದಾದಮೇಲೆ ನೀಡ್ಲ್ ಬಯಾಪ್ಸಿ, FNAC ಅಂತೀವಿ, ಫೈನ್ ನೀಡ್ಲ್ ಆಸ್ಪಿರೇಷನ್ ಸೈಟಾಲಜಿ. ಅದರೊಳಗೆ ಇದು ಎಂಥ ಕ್ಯಾನ್ಸರು ಅದೆಲ್ಲ ಬಂದ್ಬಿಡುತ್ತೆ. ಆದ್ದರಿಂದ ದಯವಿಟ್ಟು ಕ್ಯಾನ್ಸರ್ನ ಉದಾಸೀನ ಮಾಡಬೇಡಿ. ಯಾಕಂದರೆ ನಾನು ಇದುವರೆಗೂ 17 ವರ್ಷ ಆಯಿತು, ಬಳೆ ಅಂಗಡಿ ಅಜ್ಜಿಗೆ ಆಪ್ರೇಷನ್ ಮಾಡಿದೆ, 17 ವರ್ಷ ಬ್ರೆಸ್ಟ್ ಕ್ಯಾನ್ಸರ್ ಆದಮೇಲೂ ಬದುಕಿದರು. ಅನುಪಮ ನಿರಂಜನ್ ಅವರು ಬರಹಗಾರ್ತಿ, ಆಕೆನೂ ಅಷ್ಟೇ ಭಾಳ ವರ್ಷ ಬದುಕಿದರು. ಆದರೆ 2 ವರ್ಷಕ್ಕೆ ಸತ್ತೋಗೋರನ್ನ ನಾವು ನೋಡ್ತೀವಿ, 1 ವರ್ಷಕ್ಕೆ ಸತ್ತೋಗೋರನ್ನ ನೋಡ್ತೀವಿ. ನೀವು ಹೆದರ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಬಂದ ಕಾಯಿಲೆಗೆ ಸರಿಯಾದ ವೈದ್ಯರಲ್ಲಿ ಚಿಕಿತ್ಸೆ ಪಡೆದ್ರೆ ನಿಮಗೆ ಇನ್ನೊಂದಷ್ಟು ದಿನ ನಿಮ್ಮ ಜೀವನ ಎಕ್ಸ್ಟೆಂಡ್ ಆಗುತ್ತೆ. ಬಟ್ ಎಲ್ಲೋ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಕೇರಳಗೆ ಹೋಗ್ತೀನಿ, ಅದು ಸಾಗರಕ್ಕೆ ಹೋಗಿ ಚಕ್ಕೆ ತಿಂತೀನಿ, ದಯವಿಟ್ಟು ಇವೆಲ್ಲ ಬಿಡಿ. Diagnosis is more important. ಅದರಲ್ಲಿ ಓವರಿಯನ್ ಟ್ಯೂಮರ್ ಎಷ್ಟೋ ಜನ ನನಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಒಂದು ಹೆಣ್ಣುಮಗಳ ಹೊಟ್ಟೆಯಲ್ಲಿ ಬೆಂಗಳೂರು ಸಿಟಿ ಒಳ್ಳೆ ಬಸವೇಶ್ವರನಗರದೊಳಗೆ 23 kg tumour ತೆಗೆದಿದ್ದೀನಿ ನಾನು. ಲಕ್ಕಿಲಿ ಆ ಟ್ಯೂಮರ್ ಕ್ಯಾನ್ಸರ್ ಇರಲ್ಲ, ಬಿನೈನ್ ಅಂತೀವಿ ನೋಡಿ. ಕ್ಯಾನ್ಸರಿಗೆ ಬಂದಾಗೆ ಯಾವುದೇ ಗಡ್ಡೆ ಆದಾಗೆ ನಾವು ಎರಡು ಥರ ನೋಡ್ತೀವಿ, ಇದು ಬಿನೈನಾ ಇದು ಮೆಲಿಗ್ನೆಂಟಾ. ಬಿನೈನ್ ಅಂದರೆ ಕ್ಯಾನ್ಸರಿಗೆ ಕ್ಯಾನ್ಸರ್ ಅಲ್ಲ, ಕ್ಯಾನ್ಸರ್ನಲ್ಲಿ ಒಂದು ವೆರೈಟಿ, ಬಟ್ ಅದರಿಂದ ಯಾರೂ ಸಾಯೋದಿಲ್ಲ. ಸೊ ಅದು ಬರ್ತಾ ಬರ್ತಾ ಮೆಲಿಗ್ನೆಂಟಾಗಿ ಎಷ್ಟೋ ಜನ ನೀವು ನೋಡಿರ್ತೀರಿ, ಕಿವಿ ಮುಂದೆ ಎಷ್ಟಪ್ಪ ಗಡ್ಡೆ ಇರುತ್ತೆ, ನಾವು ಮಿಕ್ಸೆಡ್ ಪೆರೋಟಿಡ್ ಟ್ಯೂಮರ್ ಅಂತೀವಿ, ಪ್ಲಿಯೋಮಾರ್ಫಿಕ್ ಅಡೆನೋಮ ಅಂತೀವಿ. ನಾನು ಒಂದು ಅಜ್ಜಿಗೆ ನಮ್ಮದೇ ರಿಲೇಟಿವ್ ನೆಲಮಂಗಲದಾಗ ಹೇಳ್ದಾಗೆ, ಏನೂ ನೋವಿಲ್ಲ ಬಿಡಿ ಡಾಕ್ಟ್ರೇ, ನೋವಿರಲ್ಲ, ಪೇಯ್ನ್ ಭಾಳ ಜನ ಕೇಳ್ತೀವಿ. ಆಮೇಲೆ 3 ವರ್ಷಕ್ಕೆ ನೋಡಿದರೆ ಅದು ಅಲ್ಸರೇಷನ್ ಆಗಿ ಕ್ಯಾನ್ಸರ್ ಆಗಿ ಸತ್ತೋಗ್ತಾಳೆ. ಸೊ ಅದಕ್ಕೆ ವೈದ್ಯರ ಮಾತನ್ನು ಕೇಳಬೇಕು ಯಾವಾಗಲೂ. ಸುಮ್ಮ ಸುಮ್ಮನೆ ಕುಯ್ದಾಕ್ಬಿಡ್ತಾರೆ, ಸುಮ್ಮ ಸುಮ್ಮನೆ ಆಪ್ರೇಷನ್ ಮಾಡ್ತಾರೆ, ಯಾರೂ ಮಾಡೋದಿಲ್ಲ. ಅದಕ್ಕೆ ಪ್ರಾಪರ್ ಕ್ರೈಟೀರಿಯಾ ಇದ್ದಾಗೆ ನಾವು ಆಪ್ರೇಷನ್ ಮಾಡೋದು. ಅದಕ್ಕೋಸ್ಕರಾಗಿ ಭಾಳ ಸಾರಿ ಜನ ಇನ್ನೊಂದು ತಪ್ಪು, ನೋವು ದೇವ್ರು ಕೊಟ್ಟರೆ ಶಾಪ ಅನ್ಕೋತಾರೆ. ಇಲ್ಲ, ನಾನೊಬ್ಬ ವೈದ್ಯನಾಗಿ ಹೇಳ್ತೀನಿ, ನೋವು ದೇವ್ರ ಮನುಷ್ಯನಿಗೆ ಕೊಟ್ಟಿರುವ ವರ. ನೀವು ನೋವಿಲ್ಲ ಅಂದರೆ ನಮ್ಮ ಹತ್ರ ಬೇಗ ಬರೋಲ್ಲ. ಬ್ರೆಸ್ಟ್ ಕ್ಯಾನ್ಸರ್ನಲ್ಲಿ ಅದಕ್ಕೆ ಅವ್ರು ಬೇಗ ಬರೋಲ್ಲ. ಅದೇ ನೋವಿದ್ದರೆ ಬೇಗ ಬಂದರೆ 100% ಕ್ಯೂರ್ ಮಾಡ್ಬೋದು. ಬಟ್ ನೋವಿಲ್ಲ ನೋವಿಲ್ಲ ಅಂದ್ಕೊಂಡು ನೀವು ಸುಮ್ಮನೆ ಇದ್ದರೆ ಅದು ಸ್ಟೇಜ್ 4Bಗೆ ಹೋಗಿ ಇನ್ನೊಂದು 4-5 ವರ್ಷದೊಳಗೆ ಸತ್ತೋಗ್ಬಿಡ್ತೀರಿ. ಆದ್ದರಿಂದ ಕ್ಯಾನ್ಸರ್ ಬಗ್ಗೆ ಅರಿವಿರಲಿ. ಸೊ ಆದಷ್ಟು ಸ್ಮೋಕಿಂಗ್ ಅವಾಯ್ಡ್ ಮಾಡಿ, ಹೆಂಡ ಕುಡಿಯೋದು ಬಿಡಿ, ಆಲ್ಕೋಹಾಲು, ತುಂಬ ಸ್ಪೈಸಿ ಫುಡ್ ತಿನ್ನೋದು ಬಿಡಿ. ಇವೆಲ್ಲ ಸಮ್ಮ ಮುನ್ನೆಚ್ಚರಿಕೆಯ ಕ್ರಮಗಳು.